ನಮಸ್ಕಾರ ವೀಕ್ಷಕರೇ, Rekhakannadati ಚಾನಲ್ಗೆ ಸ್ವಾಗತ. ಇಂದು ನಾವು ಉತ್ತರ ಕರ್ನಾಟಕದ ಸ್ಪೆಷಲ್ ಗಿರ್ಮಿಟ್ಟಿ ಮಿರ್ಚಿ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ನಾವಿಲ್ಲಿ ಗಿರ್ಮಿಟ್ಟಿಗೆ ಹುಳಿಯನ್ನು ಮಾಡಿಕೊಳ್ಳೋಣ. ನಾವಿಲ್ಲಿ ಹುಳಿ ಅಂತ ಕರಿತೀವಿ, ನೀವು ಬೇಕಿದ್ರೆ ಒಗ್ಗರಣೆ ಅಂತ ಕೂಡ ಕರ್ಕೊಳ್ಬಹುದು. ಮೊದಲಿಗೆ ನಾನು ಒಲೆ ಮೇಲೆ ಪಾತ್ರೆಯನ್ನಿಟ್ಟು ಅದರಲ್ಲಿ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ಎಣ್ಣೆ ಕಾಯ್ತಿದ್ದಾಗೆ ಸಾಸಿವೆಯನ್ನು ಹಾಕ್ಕೊಳ್ಳೋಣ. ಸಾಸಿವೆ ಸಿಡಿತಿದ್ದಾಗೆ ಇವಾಗ ಜೀರಿಗೆಯನ್ನು ಹಾಕ್ಕೊಳ್ಳೋಣ. ಶೇಂಗಾ ಬೀಜವನ್ನು ಹಾಕ್ಕೊಳ್ಳೋಣ. ಸರಿಯಾಗಿ ರೋಸ್ಟ್ ಆಗಲಿ. ಇವಾಗ ಈರುಳ್ಳಿಯನ್ನು ಸೇರಿಸ್ಕೊಳ್ಳೋಣ. ಇವಾಗ ಹೆಚ್ಚಿಟ್ಟಿರುವಂಥ ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಳ್ಳೋಣ. ಇಲ್ಲಿ ಹಸಿಮೆಣಸಿನ್ಕಾಯಿ ಜಾಸ್ತಿ ಖಾರ ಇರೋದ್ರಿಂದ ನಾನಿಲ್ಲಿ ಸ್ವಲ್ಪವನ್ನು ಬಳಸಿದ್ದೀನಿ. ಆಮೇಲೆ ಕರಿಬೇವು ಸೊಪ್ಪನ್ನು ಹಾಕೋಣ. ಈ ಈರುಳ್ಳಿ ಎಲ್ಲ ಕೆಂಪಾಗುವವರೆಗೂ ಎಣ್ಣೆಯಲ್ಲಿ ಹುರ್ಕೊಳ್ಳೋಣ. ಇವಾಗ ಇಷ್ಟು ಕೆಂಪಾದರೆ ಸಾಕು ಈರುಳ್ಳಿ. ಇವಾಗ ಸ್ವಲ್ಪ ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಇವಾಗ ಟೇಸ್ಟಿಗೆ ತಕ್ಕಾಗೆ ಸ್ವಲ್ಪ ಬೆಲ್ಲವನ್ನು ಬಳಸೋಣ. ನಾನಿಲ್ಲಿ 2 ಬೂಟಾಗುವಷ್ಟು ಹುಣಸೆಹಣ್ಣನ್ನು ನೀರಲ್ಲಿ ನೆನೆ ಹಾಕ್ಕೊಂಡು ತಂದಿದ್ದೇನೆ. ಅದನ್ನೆಲ್ಲ ನಾನು ಸಿಪ್ಪೆಯನ್ನು ತಕ್ಕೊಂಡು ಬರೀ ನೀರನ್ನು ಮಾತ್ರ ಇಲ್ಲಿ ಸೇರಿಸ್ತಾ ಇದ್ದೇನೆ.
ಇಷ್ಟು ಕುದಿ ಬಂದರೆ ಸಾಕು, ಒಗ್ಗರಣೆ ರೆಡಿ ಆದಾಗೆ ಗ್ಯಾಸನ್ನು ಆರಿಸ್ಕೊಂಡ್ಬಿಡೋಣ. ಆರ್ಲಿ, ಆರಿಂದ ನಾವು ಚುರುಮರಿಯನ್ನು ಇದಕ್ಕೆ ಸೇರಿಸೋಣ. ಅಲ್ಲಿವರೆಗೂ ಇದು ಸ್ವಲ್ಪ ಹೊತ್ತು ಆರ್ಲಿ. ನಾನಿಲ್ಲಿ ಬಜ್ಜಿ ಮಾಡೋದಕ್ಕೆ 2 ಕಪ್ ಆಗುವಷ್ಟು ಕಡಲೆಬೇಳೆ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಿದ್ದೇನೆ. ಆಮೇಲೆ ಜೀರಿಗೆಯನ್ನು ಸೇರಿಸ್ತಿದ್ದೇನೆ. ಅಜ್ವಾನನ್ನು ಕೈಲೇ ತಿಕ್ಕಿ ಹಾಕ್ತಾ ಇದ್ದೀನಿ. ಇದಕ್ಕೆ ಕಾದಿರುವಂತಹ 2 ಸ್ಪೂನ್ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಒಂದು ಚಿಟಿಕೆ ಆಗುವಷ್ಟು ಇಲ್ಲಿ ನಾನು ಸೋಡಾವನ್ನು ಬಳಸ್ತಿದ್ದೀನಿ. ಇವನ್ನೆಲ್ಲ ಮೊದಲಿಗೆ ಒಂದ್ಸತಿ ಹಾಗೆ ಕಲಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಗಟ್ಟಿ ಹದಕ್ಕೆ ಕಲಸ್ಕೊಳ್ಳೋಣ. ಅತಿ ನೀರು ನೀರಾಗಿ ಬೇಡ, ಸ್ವಲ್ಪ ಗಟ್ಟಿ ಹದಕ್ಕೆ ಕಲಸ್ಕೊಳ್ಳೋಣ. ಇಷ್ಟು ಗಟ್ಟಿಯಾಗಿದ್ದರೆ ಸಾಕು ನಮ್ಮ ಹಿಟ್ಟು. ಇವಾಗ ಎಣ್ಣೆ ಕಾಯೋದಕ್ಕಿಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ಮಿರ್ಚಿಗಳನ್ನು ಬಿಡ್ತಾ ಹೋಗೋಣ. ಇವು ಪೂರ್ತಿ ಮಿರ್ಚಿಗಳನ್ನು ಬಿಡಬಾರ್ದು, ಇಲ್ಲಿ ಸ್ವಲ್ಪ ಕಟ್ ಮಾಡಬೇಕು. ಕಟ್ ಮಾಡೋದ್ರಿಂದ ಎಣ್ಣೆಯಲ್ಲಿ ಸಿಡಿಯಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನಾನೆಲ್ಲ ಮಿರ್ಚಿಗಳನ್ನು ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಈ ಮಿರ್ಚಿಗಳನ್ನು ಪೂರ್ತಿ ಅದ್ದಬಾರ್ದು, ಒಂದು ಸೈಡಿಂದ ಈ ಥರ ಅದ್ದಿ ಒಂದು ಸೈಡ್ ಹಾಗೆ ಬಿಡಬೇಕು. ಪೂರ್ತಿ ಅದ್ದಿದ್ರೆ ಟೇಸ್ಟ್ ಚೆನ್ನಾಗಿ ಬರಲ್ಲ ಅನ್ನೋದಕ್ಕೋಸ್ಕರ ಅದು ಬೇಯೋದೂ ಇಲ್ಲ, ಒಂದು ಸೈಡ್ ಅಷ್ಟೇ ಬೇಯುತ್ತೆ. ಅದಕ್ಕೋಸ್ಕರ ಒಂದು ಸೈಡಿಂದ ಬಿಟ್ಕೊತ ಬನ್ನಿ. ತೆಗಿಯಪ್ಪ. ಇಷ್ಟು ಕಲರ್ ಬಂದರೆ ಸಾಕು. ಇವಾಗ ತಕ್ಕೊಂಬಿಡೋಣ.
ನಮ್ದಿಲ್ಲಿ ಹುಳಿ ಇವಾಗ ಆರಿದೆ. ಇವಾಗ ಇದಕ್ಕೆ ನಾವು 1ರಿಂದ 1.5 ಲೀಟರ್ ಆಗುವಷ್ಟು ಸೇರಾಗುವಷ್ಟು ಚುರುಮರಿಯನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಮಾಮೂಲಿ ಚುರುಮರಿ ತಗೊಂಡಿದ್ದೇನೆ. ಎಕ್ಸ್ಟ್ರಾ ಕ್ರಿಸ್ಪಿ ಚುರುಮರಿ ಬರ್ತವೆ, ಅವು ಬೇಕಿದ್ರೂ ಉಪಯೋಗಿಸ್ಕೋಬೋದು, ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ನಾರ್ಮಲ್ಲೇ ಬಳಸಿದ್ದೀನಿ. ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಇದನ್ನು ಏನು ಮಾಡ್ತಾರೆ ರೀ, ಸಾಯಂಕಾಲ ಹೆಚ್ಚಿಗೆ ಟೀ ಜೊತೆ ಸ್ನ್ಯಾಕ್ಸ್ ಆಗಿ ಬಳಸ್ತಾರೆ. ಹಾಗೆ ಬೀಗರು ಬಂದಾಗೂ ಕೂಡ ಗಿರ್ಮಿಟ್ಟಿ ಮಾಡೇ ಮಾಡ್ತಾರೆ. ನಮ್ಮ ಕಡೆ ಭಾಗದಾಗ ಹೆಚ್ಚಿಗೆ ಇದನ್ನು ತಿಂತಾರೆ. ಸ್ನ್ಯಾಕ್ಸ್ ಅಂದರೆ ಮೊದಲಿಗೆ ನೆನಪಾಗೋದೇ ಗಿರ್ಮಿಟ್ಟಿ ಮಿರ್ಚಿ, ನೆಕ್ಸ್ಟ್ ಬೇರೆ ಬೇರೆ. ಇವಾಗ ಹುರುಗಡ್ಲೆ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಒಂದು 2-3 ಸ್ಪೂನ್ ಹಾಕ್ಕೋತಿದ್ದೀನಿ. ಇದನ್ನು ಹುರುಗಡ್ಲೆ ಹಿಟ್ಟನ್ನು ಎಷ್ಟು ಹಾಕ್ಕೋತೀವಲ್ಲ ಅಷ್ಟು ನಮ್ಮದು ಗಿರ್ಮಿಟ್ಟಿ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ 3.5 ಸ್ಪೂನ್ ಹುರುಗಡ್ಲೆ ಹಿಟ್ಟನ್ನು ಬಳಸಿದ್ದೀನಿ. ಇವಾಗ ಒಂದು ಸತಿ ಎಲ್ಲಾನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿದರೆ ನಮ್ಮ ಗಿರ್ಮಿಟ್ಟಿ ರೆಡಿ ಆಯಿತು. ಇವಾಗ ಒಂದು ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಂಡು ತೋರಿಸ್ತೀನಿ ಗಿರ್ಮಿಟ್ಟಿ ಮಿರ್ಚಿ ಹೇಗೆ ಮಾಡಿದ್ದೇನೆ ಅಂತ ಅಂದ್ಬಿಟ್ಟು. ನೋಡಿಲಿ, ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಗಿರ್ಮಿಟ್ಟಿ ಮಿರ್ಚಿ ಮಾಡ್ಕೊಂಡು ಬಂದಿದ್ದೀನಿ. ನೀವು ಕೂಡ ಒಮ್ಮೆ ಮನೇಲಿ ಮಾಡ್ಕೊಳ್ಳಿ, ಹೇಗೆ ಬಂದಿದೆ ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. Rekhakannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.